ಕಾಶಿಯಿಂದ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಇದು ನನ್ನ ಲಾಸ್ಟ್ ವಿಡಿಯೋ. ಇದರಲ್ಲಿ ಒಂದಷ್ಟು ಟೆಂಪಲ್ಸ್ಗಳು ಮತ್ತು ನಾನು ಉಳಿದಿದ್ದ ಜಾಗ ಮತ್ತು ಅಲ್ಲಿದ್ದ ಫುಡ್ ಬಗ್ಗೆ ಒಂದಷ್ಟು ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಕಾಶಿಯಲ್ಲಿರುವಂತಹ ಮಹಾಮೃತ್ಯುಂಜಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಯಾವಾಗ ನೋಡಿದ್ರು ತುಂಬ ಜನ ಚಾಂಟ್ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಇಲ್ಲಿ ಒಂದು ಸಲ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಿದ್ರೆ 1 ಲಕ್ಷ ಮಾಡಿದಷ್ಟು ಸಮ ಅಂತೆ. ಹಾಗಾಗಿ ಎಲ್ಲರೂ ಕುತ್ಕೊಂಡು ಜಪ ಮಾಡ್ತಿರ್ತಾರೆ. ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಜಪ ಮಾಡ್ತಾ ಇದ್ದೀನಿ. ಅಕಾಲಿಕ ಮೃತ್ಯು, ಅಪಘಾತ ಮತ್ತು ಆರೋಗ್ಯದ ಸಮಸ್ಯೆ ಇದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತಾರೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಧನ್ವಂತ್ರಿ ಬಾವಿ ಅಂತ. ಇದು ಮಿರಾಕಲ್ ಬಾವಿ ಅಂತ ಕರೀತಾರೆ. ಯಾಕೆ ಅಂತಂದರೆ ಧನ್ವಂತ್ರಿ ದೇವತೆ ಈ ಒಂದು ಬಾವಿ ಒಳಗಡೆ ಗಿಡಮೂಲಿಕೆಗಳನ್ನ ಇಟ್ಟಿದ್ರಂತೆ. ಹಾಗಾಗಿ ಈ ನೀರನ್ನು ಕುಡಿಯೋದ್ರಿಂದ ಗುಣಪಡಿಸೋಕ್ಕಾಗದೇ ಇರುವಂತಹ ಕಾಯಿಲೆಗಳನ್ನು ಕೂಡ ಗುಣಪಡಿಸ್ಬೋದು ಮತ್ತು ಆರೋಗ್ಯದ ಸಮಸ್ಯೆಗಳಿತ್ತು ಅಂತಂದರೂ ಗುಣ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇಲ್ಲಿಂದ ನೀರನ್ನ ತುಂಬ್ಕೊಂಡು ಹೋಗ್ತಾರೆ ಮತ್ತು ಪ್ರತಿದಿನ ಬಂದು ನೀರು ಕುಡಿತಾರೆ, ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾರೆ. ಕಂಟಿನ್ಯೂಯಸ್ ಆಗಿ ಈ ರೀತಿ 41 ದಿನ ಕುಡಿಬೇಕು ಅಂತ ಹೇಳ್ತಾರೆ. ನಾನು ಕೂಡ ಈ ನೀರನ್ನ ಕುಡಿದೆ ಮತ್ತು ನಾನು ಕೂಡ ಮನೆಗೂ ಕೂಡ ತೊಗೊಂಡು ಬಂದೆ. ಮಿಸ್ ಮಾಡದೆ ನೀವು ಕಾಶಿಗೆ ಹೋದಾಗ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರೋ ಒಂದು ಪಾಸಿಟಿವ್ ವೈಬ್ನ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ. ಅಲ್ಲಿಂದ ನೆಕ್ಸ್ಟ್ ನಾನು ದಂಡಪಾಣಿ ಕಾಲಭೈರವ ದೇವಸ್ಥಾನಕ್ಕೆ ಬಂದೆ. ಯಾಕೆ ಈ ದೇವಸ್ಥಾನಕ್ಕೆ ಅಂತಂದರೆ ಕಾಶಿಗೆ ಬಂದ ತಕ್ಷಣ ಫಸ್ಟು ಕಾಲಭೈರವನ ದರ್ಶನ ಮಾಡಬೇಕಂತೆ. ಅವ್ರ ದರ್ಶನ ಆಗ್ತಿದ್ದಂಗೆ ಅದ್ರ ಹಿಂದೆ ಬೀದಿಲೇ ಇದೆ ದಂಡಪಾಣಿ ಕಾಲಭೈರವ ಅಂತ. ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳಿ, ಅದಾದಮೇಲೆ ಕಾಶಿ ವಿಶ್ವನಾಥ ಅವ್ರದ್ದು ದರ್ಶನ ಮಾಡಬೇಕಂತೆ. ಈ ದೇವಸ್ಥಾನದ್ದು ಈ ಸ್ಪೆಷಲ್ ಏನು ಅಂತಂದರೆ ತುಂಬ ಜನ IAS, IPS, judge ಆಗಬೇಕು, ಅಧಿಕಾರ ಬೇಕು ಅಂತ ಬಯಸ್ತಾ ಇರ್ತಾರಲ್ಲ. ಸೊ ಅಧಿಕಾರ ಬಯಸುವಂಥವರು ಇಲ್ಲಿಗೆ ಬಂದರೆ, ಮತ್ತು ನ್ಯಾಯ ಬೇಕು ಅಂತ ಬಯಸೋರು ಇಲ್ಲಿಗೆ ಬಂದರೆ ಅಧಿಕಾರ ಮತ್ತು ನ್ಯಾಯವನ್ನು ಈ ದೇವರು ಕೊಡಿಸ್ತಾರಂತೆ. ಅದಕ್ಕೆ ಇದು ಫೇಮಸ್ಸು. ಹಾಗಾಗಿ ಬಂದು ಒಂದ್ಸಲ ಈ ದೇವಸ್ಥಾನಕ್ಕೂ ಕಾಶಿಗೆ ಬಂದರೆ ವಿಸಿಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಅದೇ ದೇವಸ್ಥಾನದ ಪಕ್ಕದಲ್ಲೇ ನವಗ್ರಹೇಶ್ವರ ಮಹಾದೇವ ಮಂದಿರ ಅಂತ ಇತ್ತು. ಅಲ್ಲಿಗೆ ಹೋದೆ, ಬಾಗ್ಲಾಕಿತ್ತು. ಬಟ್ ಹೊರಗಡೆಯಿಂದನೇ ದೇವರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ನಾನು ಸ್ಟ್ರೇಟು ಮಣಿಕರ್ಣಿಕಾ ಘಾಟ್ ಹತ್ರ ಬಂದೆ. ಯಾಕೆ ಅಂತಂದರೆ ನಾನು ತುಂಬ ಸಲ ಹೋದಾಗ ಅಲ್ಲಿ ಮಸಾಣದ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿರ್ತಾಯಿತ್ತು. ಅದಕ್ಕೆ ಇವತ್ತು ಹೆಂಗೋ ಹೊರಟ್ಬಿಡ್ತಾ ಇದ್ನಲ್ಲ ಬೆಂಗಳೂರಿಗೆ, ಇನ್ನೊಂದು ಸಲ ಚೆಕ್ ಮಾಡೋಣ ಅಂತ ಹೋದೆ. ನನ್ನ ಪುಣ್ಯಕ್ಕೆ ಆ ದೇವಸ್ಥಾನ ಓಪನ್ ಇತ್ತು. ಸೊ ಅದರದ್ದು ದರ್ಶನ ನೀವು ಮಾಡ್ತಾ ಇದ್ದೀರಾ. ಇವಾಗ ಕಾಶಿಲಿ ಏನು ಫೇಮಸ್ಸು, ಏನು ಫುಡ್ಡು ಚೆನ್ನಾಗಿ ಸಿಗುತ್ತೆ, ಎಲ್ಲ ಜನ ಜಾಸ್ತಿ ಏನು ತಿಂತಾರೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಶ್ರೀಜಿ ಮಿಲ್ಕ್ಸ್ ಆ್ಯಂಡ್ ಸ್ವೀಟ್ಸ್ ಅಂತ ಈ ಜಾಗದಲ್ಲಿ ತುಂಬ ಜನ ಬಂದ್ಬಿಟ್ಟು ಈ ಮಿಲ್ಕ್ನ ಕುಡ್ದು ಹೋಗ್ತಾರೆ. ಮಲಯೋ ಮಿಲ್ಕ್ ಅಂತ ಸಿಕ್ಕುತ್ತೆ.
ಯಾಕೆ ಇಷ್ಟು ಫೇಮಸ್ಸು ಅಂದರೆ ತುಂಬ ಹಳೇದಿದು. ಆಮೇಲೆ ಆನೆಸ್ಟ್ಲಿ ನನಗೆ ಇದನ್ನು ಟೇಸ್ಟ್ ಮಾಡಿ ನೋಡಿದಾಗ ಬಾದಾಮ್ ಮಿಲ್ಕ್ ಟೇಸ್ಟೇ ಬರ್ತಾಯಿತ್ತು, ಬಟ್ ಸ್ವಲ್ಪ ಫ್ಲೇವರ್ ಚೇಂಜ್ ಇತ್ತು. ಕೋಲ್ಡಾಗಿರುತ್ತೆ, ಮಡಿಕೆಲಿ ಹಾಕಿ ಕೊಡ್ತಾರೆ. ಸೊ ನೀವು ಹೋದಾಗ ಒಂದು ಸಲ ಟ್ರೈ ಮಾಡ್ಬೋದು. ನೀವು ಕಾಶಿಲಿ ಎಲ್ಲೇ ನೋಡಿದ್ರು ಈ ಥರ ಮಡಿಕೆಲಿ ಇಟ್ಟಿರ್ತಾರೆ. ಬಟ್ ಈ ಶಾಪು ಸಖತ್ತು ಫೇಮಸ್ಸು. ಅದೇ ಹೇಳದ್ನಲ್ಲ, ತುಂಬ ಹಳೆಯ ಶಾಪು ಅಂತ. ಅದಕ್ಕೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಹೋದರೆ ನಿಮಗೆ ಬ್ಲೂ ಲಸ್ಸಿ ಶಾಪ್ ಅಂತ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಲಸ್ಸಿ ಕುಡೀರಿ, ಸಖತ್ ಫೇಮಸ್ಸು. ಇದಕ್ಕೂ 100 ವರ್ಷದಷ್ಟು ಹಳೆಯ ಇತಿಹಾಸ ಇದೆ. ನಾನು ಹೋದಾಗ ಅದು ಕ್ಲೋಸ್ ಆಗಿತ್ತು. ಇನ್ನೊಂದು ಕಡೆ ಸಖತ್ ಫೇಮಸ್ಸು BHU ಅಂತ ಕರೀತಾರೆ, ನ್ಯೂ ವಿಶ್ವನಾಥ ಟೆಂಪಲ್ ಅಂತ. ಯೂನಿವರ್ಸಿಟಿ ಎದುರುಗಡೆ ಅಲ್ಲಿ ಮಾಡ್ತಾರೆ ಕೋಲ್ಡ್ ಕಾಫಿ ಮತ್ತು ಅದು ಸಖತ್ ಫೇಮಸ್ಸು. ನಾನು ಅಲ್ಲಿ ಟೇಸ್ಟ್ ಮಾಡಿದೆ. ಆಮೇಲೆ ಮತ್ತೆ ನಾನು ಕಾಶಿ ಚಾಟ್ ಭಂಡಾರ್ಗೆ ಹೋದೆ. ಇದು ಬಂದು ಹಳೆ ವಿಶ್ವನಾಥ ಟೆಂಪಲ್ಗೆ ಹತ್ತಿರ ಇರುವಂತಹದ್ದು. ಇದು ಕೂಡ 100 ವರ್ಷ ಅಷ್ಟು ಇತಿಹಾಸ ಇದೆ ಇದಕ್ಕೆ. ಇದು ತುಂಬ ಹಳೇದು, ಅದಕ್ಕೆಲ್ಲ ಹುಡುಕೊಂಡು ಬರ್ತಾರೆ. ಇಲ್ಲಿ ಟೊಮೊಟೊ ಚಾಟ್ ಅಂತ ಸಿಕ್ಕತ್ತೆ, ಅದು ಸಖತ್ ಫೇಮಸ್ಸು. ಆಮೇಲೆ ದಹಿ ಬಲ್ಲ, ಆಮೇಲೆ ಜಾಮೂನು, ಇನ್ನೂ ಏನೇನೋ ಇಟ್ಟಿದ್ರಪ್ಪ. ನಾನೊಂದು 4-5 ಥರ ಟೇಸ್ಟ್ ಮಾಡಿದೆ. ಇನ್ನು ಸ್ಟೇಯಿಂಗ್ ವಿಚಾರಕ್ಕೆ ಬಂದೆ. ನಾನು ಕಾಶಿಲಿ Neelakantha guest house and dormitory ಅಂತ ಇದೆ, ಅಲ್ಲಿ ಉಳ್ಕೊಂಡಿದ್ದೆ. ನಿಜವಾಗ್ಲೂ ಬೆಸ್ಟ್ ಜಾಗ ಅಂತ ಹೇಳ್ಬೋದು. ಯಾಕೆಂದರೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ, ಕಾಲಭೈರವನಿಗೆ ಮತ್ತು ಇನ್ನೂ ಎಲ್ಲ ಎಷ್ಟೊಂದು ದೇವಸ್ಥಾನಕ್ಕೆ ಜಸ್ಟ್ ಅರ್ಧ ಕಿಲೋಮೀಟರ್ ಒಳಗಡೆನೇ ಇದೆ, ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಆರಾಮಾಗಿ ಸ್ಟೇ ಮಾಡ್ಬೋದು. Single sharing, double, triple, 4 sharing ಈ ರೀತಿ ಎಲ್ಲ ಸಿಕ್ಕತ್ತೆ. ಸ್ವಲ್ಪ ನಿಮ್ಗೆ ಹೈಫೈ ಬೇಕು ಅಂತೆಲ್ಲ ಹೇಳಿದ್ರೆ ಅದು ವರ್ಕೌಟ್ ಆಗಲ್ಲ. ಸೊ ಬಡ್ಜೆಟ್ ಫ್ರೆಂಡ್ಲಿ ಜಾಗ ಅಂತ ಹೇಳ್ಬೋದು. ರೇಟ್ ಬಂದರೆ ನಿಮಗೆ 500 ರೂಪಾಯಿ ಮೇಲೆ ಸ್ಟಾರ್ಟ್ ಆಗುತ್ತೆ. ಸೊ ಅದು depends upon season wise up down ಆಗ್ತಾ ಹೋಗ್ತಾ ಇರತ್ತೆ. ಸೊ ಸ್ಟೇ ಮಾಡ್ಬೋದು, ಚೆನ್ನಾಗಿದೆ. ಅಂತೂ ಇಂತೂ ಕಾಶಿ ಜರ್ನಿ ಮುಗಿತಾ ಬಂತು. ಅಲ್ಲಿಂದ ಈ ಗಂಗಾಜಲ, ತ್ರಿವೇಣಿ ಸಂಗಮದ ನೀರು, ಆಮೇಲೆ ಮಹಾಮೃತ್ಯುಂಜಯ ಮಂತ್ರ ದೇವಸ್ಥಾನ ಇದೆಯಲ್ಲ ಅಲ್ಲಿದ್ದು ನೀರು, ಈ ರೀತಿ ಎಲ್ಲ ನೀರನ್ನು ತಗೊಂಡು ಬರೋಕ್ಕೆ ಫ್ಲೈಟ್ ಕಷ್ಟ ಆಗ್ತಾಯಿತ್ತು ನಮಗೆ. ಅದಕ್ಕೋಸ್ಕರ ಬಿಡಲ್ಲ ಅಂತ ಹೇಳಿ ಬಸ್ನ ಚೂಸ್ ಮಾಡಿದ್ದಾಯಿತು. ಬಸ್ಗೆ 2 ದಿನ ಬಸ್ಸಲ್ಲೇ ಇದ್ದಿದ್ದಾಯಿತು. ಅಂತೂ ಇಂತೂ ಎಲ್ಲ ತಗೊಂಡು ಹುಷಾರಾಗಿ ಬೆಂಗಳೂರಿಗೆ ಬಂದಿದ್ದಾಯಿತು. ಎನಿವೇ, ಇದಾಯಿತು ಕಾಶಿ ಕಡೆಯಿಂದ ನಂದು ಲಾಸ್ಟ್ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಾನು ಕಾಶಿಲಿ ಇಲ್ಲ ಅಂದರೂ ಒಂದು 50ರ ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ದೀನಿ. ಅದನ್ನೆಲ್ಲನೂ ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ವ್ಲಾಗಲ್ಲೂ ಹಾಕಿದ್ದೀನಿ. ಕಾಶಿಗೆ ಹೋದಾಗ ಅದನ್ನೆಲ್ಲ ಓಪನ್ ಮಾಡಿಕೊಂಡು ಚೆಕ್ ಮಾಡಿ, ನೀವು ಒಂದು ಸಲ ವಿಸಿಟ್ ಮಾಡಿ, ಮಜಾ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.